ಎಸ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಸೊ ಲಾವಾದರು ಕೂಡ ಮಾರ್ಕೆಟಲ್ಲಿ ನಾವು ಇದೀವಿ ಅಂತಂದ್ಬಿಟ್ಟು ಒಂದು ಮಿಡ್ ರೇಂಜ್ ಒಳಗಡೆ ಅಂತ ಹೇಳ್ಬೋದು, ಒಂದು ಬಜೆಟ್ ಕ್ಯಾಟಗರಿ ಒಳಗಡೆ ಒಂದು ಫೋನ್ನ ಲಾಂಚ್ ಮಾಡೋಕೆ ರೆಡಿ ಆಗೋರು ಅಂತ ಹೇಳ್ಬೋದು. ಎಲ್ಲರೂ ಕೂಡ ಮಾಡ್ತಾವ್ರೆ, ಸೊ ನಾವು ಯಾಕೆ ಸುಮ್ಮನೆ ಇರೋದು ಅಂದ್ಬಿಟ್ಟು lava blaze curve ಅಂತಂದ್ಬಿಟ್ಟು ಸೊ ಇವರು ಕೂಡ ಒಂದು 5G ಹ್ಯಾಂಡ್ಸೆಟ್ನ ಒಂದು ಮಾರ್ಕೆಟಲ್ಲಿ ಇದೇ ಮಾರ್ಚ್ 5ನೇ ತಾರೀಕಿಗೆ ಲಾಂಚ್ ಮಾಡೋಕ್ಕೆ ಇವರು ಕೂಡ ರೆಡಿಯಾಗಿ ನಿಂತವ್ರೆ. ಸೊ ಆಲ್ಮೋಸ್ಟ್ ಆಲ್ ಇವಾಗ ಫೋನ್ ಎಲ್ಲ ರೆಡಿ ಆಗಿದೆ. ಸೊ ಈಗ ಲಾಂಚಿಂಗ್ ಡೇಟ್ ಕೂಡ ಅಷ್ಟೇ ಫಿಕ್ಸ್ ಕೂಡ ಆಗಿದೆ. ಸೊ ಇವಾಗ ಫೋನ್ನ ಸ್ಪೆಸಿಫಿಕೇಶನ್ ಬಗ್ಗೆ ರಿವೀಲ್ ಮಾಡೋದು ನಮ್ಮ ಕೆಲಸ ತಾನೇ, ಸೊ ನಾವು ಮಾಡೋಣಂತೆ. ಸೊ ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಇವಾಗ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ನೋಟಿಫಿಕೇಶನ್ ಬಟನ್ ಕೂಡ ಆನ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಕೂಡ ಮಾಡ್ಕೋಬೋದು. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಂತೆ. ಸೊ ಮೊಬೈಲ್ ಬಂದ್ಬಿಟ್ಟು lava blaze curve 5G ಅಂತಂದ್ಬಿಟ್ಟು. ಸೊ ಈ ಒಂದು ಫೋನ್ನ ಬಗ್ಗೆ ಲುಕ್ ಡಿಸೈನ್ ಬಗ್ಗೆ ಅಂತೂ ಮಾತಾಡೋಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ. ಸೊ ಯಾಕಂತಂದ್ರೆ ನಮಗೆ ಮೊಬೈಲ್ ನೋಡಿದ ತಕ್ಷಣ ಎಲ್ಲವೂ ತಗೊಳ್ಳಬೇಕನ್ಸುತ್ತೆ, ಅಟ್ರಾಕ್ಟಿವ್ ಡಿಸೈನ್ನ ಮಾಡಿರ್ತಾರೆ. ಸೊ ಅದಕ್ಕಿಂತ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಅದರೊಳಗಡೆ ಇರ್ತಕ್ಕಂಥ ಸ್ಪೆಸಿಫಿಕೇಶನ್ ಏನಿದೆ ಅನ್ನೋದನ್ನ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಒಳಗಡೆ ಏನು ಸ್ಪೆಸಿಫಿಕೇಶನ್ ಇರುತ್ತೆ ಅನ್ನೋದನ್ನ ನಾವು ಮೇನ್ ಇಂಪಾರ್ಟೆಂಟ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೇನೆ. ಸೊ ಅದೇ ರೀತಿ ಕೂಡ ಇವತ್ತು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೂಡ ಮಾಡೋದನ್ನ ಮರಿಬೇಡಿ. ಬನ್ನಿ ನಮ್ಮ ಒಂದು lava blaze curve 5Gನ ಬಗ್ಗೆ ಇವತ್ತು ನನ್ನ ಬಗ್ಗೆ ಇನ್ ಡೀಟೇಲ್ ಆಗಿ ರಿವ್ಯೂ ಕೊಡ್ತೀನಂತೆ. ಸೊ ಈ ಫೋನ್ ನಮಗೆ ನಿಜವಾಗ್ಲೂ ಕರ್ವ್ ಡಿಸ್ಪ್ಲೇ, ನಿಜವಾಗ್ಲೂ ಕಲರ್ ಅಕ್ಯುರೇಸಿ ನೋಡಿದ್ರಪ್ಪ ಅಂದ್ರೆ ನಿಜವಾಗ್ಲೂ ಕಳೆದು ಹೋಗ್ತೀರಾ. 120 Hz ಇದು ಅಮೋಲೆಡ್ ಡಿಸ್ಪ್ಲೇ ಕೂಡ ಕೊಡ್ತಾವ್ರೆ. ನಿಜವಾಗ್ಲೂ ಕೂಡ ಈ ಡಿಸ್ಪ್ಲೇಲಂತೂ ನಾವು ಈ ಬಜೆಟ್ ಕ್ಯಾಟಗರಿ ಒಳಗಡೆ ಈ ನೆಕ್ಸ್ಟ್ ಲೆವೆಲ್ ಡಿಸ್ಪ್ಲೇ ಅಂತೂ ಕೂಡ ಕರಿಬಹುದು. ಡಿಸ್ಪ್ಲೇಲಿ ಯಾವುದೇ ರೀತಿ ಇಶ್ಯೂಸ್ ನಾವು ಕಂಡು ಬಂದಿಲ್ಲ. ಸೊ ಒಂದು ಬೆಸ್ಟ್ ಡಿಸ್ಪ್ಲೇ ಅಂತ ನನ್ಗೆ ಅನಿಸ್ತಾ ಇದೆ. ಸೊ ಬನ್ನಿ ಈ ಒಂದು ಫೋನ್ನ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಂಬರೋಣ. ಈ ಒಂದು ಫೋನ್ನ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಂಬರೋಣ ಅಂತ. ಈ ಒಂದು ಫೋನಲ್ಲಿ MediaTek Dimensity 7050 processor ನೋಡ್ತಾ ಇದೀವಿ. 7050ಕ್ಕಿಂತ 7200, 7800 ಈ ರೀತಿ ಪ್ರೊಸೆಸರ್ ಕೊಟ್ಟರು ಕೂಡ ಇನ್ನೂ ಚೆನ್ನಾಗಿರ್ತೈತೆ ಅಂತ ಅನಿಸ್ತು. ಬಟ್ ಈ ಒಂದು ಪ್ರೊಸೆಸರ್ ಒಂದು ಲೆವೆಲ್ಗೆ ಓಕೆ, ಒಂದು ಬೆಟರ್ ಪ್ರೊಸೆಸರ್ ಅಂತ ಕೂಡ ಕರಿಬಹುದು. ಈ ರೇಂಜ್ಗೆ ಅಂದ್ರೆ ಈ ಬಜೆಟ್ ರೇಂಜ್ಗೆ ಈ ಪ್ರೊಸೆಸರ್ it's okay processor ಅಂತ ಹೇಳ್ಬೋದು. ಇದಕ್ಕಿಂತ ಹೆಚ್ಚಿಗೆ ಪ್ರೊಸೆಸರ್ ಕೂಡ ಯಾವುದು ನಾವು ಕೊಟ್ಟಿರೋದು ನೋಡಿಲ್ಲ. ಬಟ್ ಈ ಪ್ರೈಸ್ಗೆ ಈ ಒಂದು ಪ್ರೊಸೆಸರ್ ಓಕೆ ಓಕೆ ಪ್ರೊಸೆಸರ್ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ಫೋನಲ್ಲಿ 6 nm ನ ಚಿಪ್ಸೆಟ್ ಸಪೋರ್ಟ್ ಕೂಡ ಮಾಡುತ್ತೆ. ಮತ್ತೆ ಈ ಒಂದು ಫೋನಲ್ಲಿ ಡಿಸ್ಪ್ಲೇ ಬಂದ್ರಪ್ಪ ಅಂದ್ರೆ 6.78 ಇಂಚಸ್ನ AMOLED display ನೋಡ್ತಾ ಇದೀವಿ. ಅದೇ ಆಗಲೇ ಹೇಳಿರೋ ಹಾಗೆ 120 Hz refresh ಕೂಡ ಸಪೋರ್ಟ್ ಮಾಡ್ತಿರೋದ್ರಿಂದ ಈ ಒಂದು ಫೋನಲ್ಲಿ ನಮಗೆ ನಿಜವಾಗ್ಲೂ ವಿವಿಂಗ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಮತ್ತೆ ಈ ಒಂದು ಡಿಸ್ಪ್ಲೇ ಕ್ವಾಲಿಟಿ ಅಂತೂ ನಮಗೆ ನಂಬರ್ 1 ಅಂತ ಹೇಳ್ಬೋದು. ಈ ಒಂದು ಡಿಸ್ಪ್ಲೇ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ನಂಬರ್ 1 ಡಿಸ್ಪ್ಲೇ ಅಂತ ಹೇಳೋದ್ರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಆ್ಯಂಡ್ ಈ ಒಂದು ಫೋನಲ್ಲಿ ಕ್ಯಾಮ್ರಾ ವಿಚಾರಕ್ಕೆ ಬಂದ್ರಪ್ಪ ಅಂದರೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಈ ಒಂದು ಫೋನಲ್ಲಿ ನಾವು ಕಳೆದ ಒಂದು ಲಾವಾ ಬ್ಲೇಸ್ ಆಗಿತ್ತು, ಲಾವಾ ಅಗ್ನಿ ಆಗಿತ್ತು, ಈ ಒಂದು ಫೋನ್ಗಳೆಲ್ಲ ನಾವು ಕ್ಯಾಮ್ರಾ ನೋಡ್ಕೊಂಡಾಗ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸ್ವಿಚ್ ಆಗ್ತಾ ಬರ್ತಾ ಇದ್ದಾರೆ. ಅದೇ ಜೊತೆಗೆ ಈ ಒಂದು ಫೋನಲ್ಲಿ ಕೂಡ ಅಷ್ಟೇ lava blaze curve ಅಂತ ಅಂದ್ಬಿಟ್ಟು ಈ ಒಂದು ಫೋನಲ್ಲಿ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಸ್ವಿಚ್ ಆಗಲೇಬೇಕು. ಯಾಕಂದ್ರೆ ಸ್ವಲ್ಪ ಮಟ್ಟಿಗೆ ಅನ್ನೋದಕ್ಕಿಂತ ಒಂದು ತುಂಬಾ ಅಪ್ಡೇಟ್ ಅನ್ನೋದನ್ನ ಕ್ಯಾಮ್ರಾದಲ್ಲಿ ತೊಗೊಂಡು ಬರಲೇಬೇಕು. ಕ್ಯಾಮ್ರಾದಲ್ಲಂತೂ ತೊಗೊಂಡ್ಬಂದ್ಬಿಟ್ರೆ ನಿಜವಾಗ್ಲೂ ಫೋನ್ ನಿಜವಾಗ್ಲೂ ಮಾರ್ಕೆಟಲ್ಲಿ ಸದ್ದು ಮಾಡೋದಂತೂ ನಿಜ. ಬಟ್ ನೋಡೋಣ ಕಾದು ಅನ್ಬಾಕ್ಸಿಂಗ್ ವಿಡಿಯೋದಲ್ಲಿ ಯಾವ ರೀತಿಯೆಲ್ಲ ಈ ಒಂದು ಕ್ಯಾಮ್ರಾನ ಮಾಡಿಫೈ ಮಾಡಿದ್ದಾರೆ ಅಂತಂದ್ಬಿಟ್ಟು. ಸೊ ಇದ್ರಲ್ಲಂತೂ ಇವಾಗ ನಾವು ಇದ್ದಿರ್ತಕ್ಕಂಥ ಎಷ್ಟು ಕ್ಯಾಮ್ರಾ ಇದೆ ಅನ್ನೋದು ಕೂಡ ನಾವು ರಿವ್ಯೂ ಮಾಡಲೇಬೇಕು, ಅಂದರೆ ಅದ್ರ ಬಗ್ಗೆ ಸ್ಪೆಸಿಫಿಕೇಶನ್ ಬಗ್ಗೆ ತಿಳಿಸ್ಕೊಡ್ಲೇಬೇಕು. ಸೊ ಈ ಒಂದು ಕ್ಯಾಮ್ರಾದಲ್ಲಿ ನಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ನ ನೋಡ್ತಾ ಇದೀವಿ. ಫಸ್ಟ್ ಕ್ಯಾಮ್ರಾ ಬಂದ್ಬಿಟ್ಟು ನಮಗೆ 64 ಮೆಗಾ ಪಿಕ್ಸೆಲ್ನ ಒಂದು ವೈಡ್ ಆ್ಯಂಗಲ್ ಸೆನ್ಸರ್ ನೋಡ್ತಾ ಇದೀವಿ. ಸೊ ಆಮೇಲೆ ನಮಗೆ 8 MP ultra wide ಆ್ಯಂಗಲ್ನ ಒಂದು ಕ್ಯಾಮ್ರಾ ನೋಡ್ತಾ ಇದೀವಿ. ಆಮೇಲೆ 2 ಮೆಗಾ ಪಿಕ್ಸೆಲ್ನ ಮ್ಯಾಕ್ರೋ ಸೆನ್ಸರ್ ನೋಡ್ತಾ ಇದೀವಿ. ಸೊ ಮ್ಯಾಕ್ರೋ ಸೆನ್ಸರ್ಗಿಂತ ಟೆಲಿಫೋಟೋ ಸೆನ್ಸರ್ ಕೊಟ್ಟಿದ್ರು ಕೂಡ ಇನ್ನು ಚೆನ್ನಾಗಿದೆ ಅಂತ ನನಗೆ ಅನಿಸ್ತು. ಬಟ್ ಮ್ಯಾಕ್ರೋ ಸೆನ್ಸರ್ ಏನು ಯೂಸ್ ಇಲ್ಲ ಗುರು. ನನ್ನ ಹತ್ರನೂ ಕ್ಯಾಮ್ರಾ ಇದೆ ಅದರಲ್ಲಿ ಮ್ಯಾಕ್ರೋ ಸೆನ್ಸ್, ಬಟ್ ನನಗೆ ಯಾವುದಕ್ಕೂ ಯೂಸ್ ಆಗ್ತಿಲ್ಲ, ಬಟ್ ವೇಸ್ಟ್ ಅಂತ ನಾನು ಅನಿಸ್ತಾ ಇದೆ. ಬಟ್ ನೋಡೋಣ, ಎಲ್ಲರಿಗೂ ಕೂಡ ಎಷ್ಟೆಷ್ಟು ಜನಕ್ಕೆ ಯೂಸ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನನಗೆ ಮಾತ್ರ ನಿಜವಾಗ್ಲೂ ಯೂಸ್ ಇಲ್ಲ. ಆ್ಯಂಡ್ ಈ ಒಂದು ಫ್ರಂಟ್ ಕ್ಯಾಮ್ರಾ ವಿಚಾರಕ್ಕೆ ಬಂದ್ರಪ್ಪ ಅಂದರೆ 8 ಮೆಗಾ ಪಿಕ್ಸೆಲ್ನ ಒಂದು ಫ್ರಂಟಲ್ಲಿ ಸೆಲ್ಫಿ ಶೂಟರ್ ನೋಡ್ತಾ ಇದೀವಿ. ಒಂದು ಬೆಸ್ಟ್ ವಿಚಾರ ಅಂತ ಹೇಳ್ಬೋದು. ಈ ಒಂದು ಎಂಟ್ರಿ ಲೆವೆಲಲ್ಲಿ ಅಟ್ಲೀಸ್ಟ್ ಒಂದು 12 13 ಮೆಗಾ ಪಿಕ್ಸೆಲ್ 16 ಮೆಗಾ ಪಿಕ್ಸೆಲ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನಿಸ್ತು. ಬಟ್ ಓಕೆ ಈ ಒಂದು ಬಜೆಟ್ಗೆ ಈ ಫೋನ್ ಅಂತ ನನಗೆ ಅನ್ನಿಸ್ತು. ಆ್ಯಂಡ್ ಈ ಒಂದು ಫೋನಲ್ಲಿ ರ್ಯಾಮ್ ಮತ್ತು ಸ್ಟೋರೇಜ್ ವಿಚಾರ ಮಾತಾಡ್ಕೊಳ್ಳೇಬೇಕು. ಈ ಒಂದು ಫೋನಲ್ಲಿ ರ್ಯಾಮ್ ಅಂದ್ರಪ್ಪ ಅಂದರೆ 8 GB RAM ಮತ್ತು ನಮಗೆ LPDDR5 ರ್ಯಾಮ್ನ ನಾವು ನೋಡ್ತಾ ಇದ್ದೀವಿ. ಇನ್ನು 256 GB UFS 3.1 storage ನಾವು ಈ ಒಂದು ಫೋನಲ್ಲಿ ಗಮನಿಸ್ಬೋದು. ಅಪ್ ಟು 1 TBವರೆಗೂ ಕೂಡ ಇಲ್ಲಿ ಸ್ಟೋರೇಜ್ನ ನಾವು ಎಕ್ಸ್ಟೆಂಡ್ ಮಾಡ್ಕೋಬೋದು. ಈ ಒಂದು ಖುಷಿ, ಯಾಕಂದರೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಆಲ್ ಎಕ್ಸ್ಟೆಂಡ್ ಮಾಡ್ಕೊಳಕ್ಕೆ ಇರಲ್ಲ ಕೊಂಡು. ಅಪ್ ಟು ನಮಗೆ ಎಕ್ಸ್ಟೆಂಡಬಲ್ ಮಾಡ್ಕೋಬೇಕು ಅಂತಂದ್ರೆ ಸ್ಟೋರೇಜ್ ಏನೋ 500 MB ನಮಗೆ 500 GB ಏನೋ ಸ್ಟೋರ್ ಮಾಡಿಬಿಡ್ತೀವಿ ಮೊಬೈಲಲ್ಲಿ, ಮತ್ತು ಇನ್ನೇನು ಬೇಕು ಅಂದಾಗ ಇರಲ್ಲ. ಸೊ ಆ ಥರ ಏನಾದ್ರು ಈಗ ಸಿಸ್ಟಮ್ ಇರೋರಿಗೆಲ್ಲ ಅಂತೂ ನಡೆಯುತ್ತೆ, ಯಾವಾಗಲೂ ಹಾರ್ಡ್ ಡಿಸ್ಕು SSD ಒಳಗಡೆಲ್ಲ ಸ್ಟೋರ್ ಮಾಡಿ ಇಟ್ಬಿಡ್ತಾರೆ. ಸೊ ನಮ್ಮ ಹತ್ರ ಚಿಕ್ಕ ಪುಟ್ಟ ಕ್ರಿಯೇಟರ್ಸ್ ಎಲ್ಲ ಎಲ್ಲಿ ಸ್ಟೋರ್ ಮಾಡಿರ್ಬೇಕಂತ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಫುಲ್ ಇರ್ತಕ್ಕಂಥ ಮೊಬೈಲ್ ಸ್ಟೋರೇಜ್ನೇ ಫುಲ್ ಮಾಡಿ ಹಾಕ್ಬಿಟ್ಟಿರ್ತೀವಿ. ಸೊ it's okay, storage ಬಗ್ಗೆ ಆಮೇಲೆ ಮಾತಾಡೋಣಂತೆ. ಮತ್ತು ಈ ಒಂದು ಫೋನಲ್ಲಿ ಬ್ಯಾಟ್ರಿ ವಿಚಾರಕ್ಕೆ ಬಂದ್ರಪ್ಪ ಅಂದರೆ 5000 mAh battery ನೋಡ್ತಿದ್ವಿ, ಒಂದು ಬೆಸ್ಟ್ ವಿಚಾರ. ಆ್ಯಂಡ್ 18 ವ್ಯಾಟ್ನ ಪವರ್ ಅಡಾಪ್ಟರ್ ಕೂಡ ಸಹ ನಮಗೆ ಬಾಕ್ಸ್ ಸಮೇತ ಸಿಗ್ತದೆ. ಒಂದು ಬೆಸ್ಟ್ ಕಂಪ್ನಿ ಇಲ್ಲಿ ವಿಚಾರ ಮಾಡಿದೆ. ಬಟ್ ಈ ಒಂದು ಎಂಟ್ರಿ ಲೆವೆಲ್ ಅನ್ನೋದಕ್ಕಿಂತ ಇಲ್ಲಿ ಎಂಟ್ರಿ ಲೆವೆಲ್ ಅಂತಲ್ಲ, ಈ ಒಂದು ಬಜೆಟ್ ಫೋನ್ ಅಂತಲೇ ಹೇಳ್ಬೋದು. ಈ ಒಂದು ಬಜೆಟ್ ಫ್ರೆಂಡ್ಲಿ ಫೋನ್ ಒಂದು 15,000 ರೇಂಜಲ್ಲಿ ಈ ಒಂದು ಫೋನ್ ಲಾಂಚ್ ಆಗ್ತಾ ಇದೆ. ಒಂದು ಬೆಸ್ಟ್ ಕ್ವಾಲಿಟಿ ಅಂದರೆ ಬೆಸ್ಟ್ ಕ್ವಾಲಿಟಿ ಅಂತ ಒಂದು ಬೆಸ್ಟ್ ವಿಚಾರ ಅಂತಲೇ ಹೇಳ್ಬೋದು. ಈ ಒಂದು 18 ವ್ಯಾಟ್ನ ಪವರ್ ಅಡಾಪ್ಟರ್ ಮತ್ತು 5000 mAh battery ಕೊಡ್ತಿರೋದ್ರಿಂದ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ಫೋನಲ್ಲಿ OS ಬಂದ್ರಪ್ಪ ಅಂದರೆ out of the box Android 13 OS ಈ ಒಂದು ಫೋನಲ್ಲಿ ನೋಡ್ತಾ ಇದೀವಿ. ಯಾಕೆ ಗೊತ್ತಿಲ್ಲ, 14 OS ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು OS ಅಂತ ನನಗೆ ಅನಿಸ್ತು. ಬಟ್ 13 OS ಕೊಡ್ತವ್ರೆ. It's okay, ಇಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ಇದ್ದಿದ್ರಲ್ಲೇ it's okay OS ಅಂತ ಕೂಡ ಕರಿಬಹುದು. ಆ್ಯಂಡ್ ಸೆಕ್ಯೂರಿಟಿ ಬಂದ್ರಪ್ಪ ಅಂದರೆ side mounted unlock finger print unlock sensor ನೋಡ್ತಾ ಇದೀವಿ. It's okay. In display ಕೊಟ್ಟಿದ್ರು ಕೂಡ ಇನ್ನೂ ಚೆನ್ನಾಗಿರ್ತಿತ್ತು, ಯಾಕಂದರೆ ಕರ್ವೆಡ್ ಡಿಸ್ಪ್ಲೇ ಇನ್ ಡಿಸ್ಪ್ಲೇ ಕೊಟ್ಟಿದ್ರು ಇನ್ನೂ ಮಸ್ತ್ ಚೆನ್ನಾಗಿರ್ತಿತ್ತು ಅಂತ ನನ್ಗೆ ಅನಿಸ್ತು. ನನ್ನ ಒಪಿನಿಯನ್ ಪ್ರಕಾರ. ನಿಮ್ಮ ಒಪಿನಿಯನ್ ಏನಿದೆ ಅಂತ ಕೂಡ ಕಮೆಂಟ್ ಮಾಡಿ ನೋಡೋಣಂತೆ, ಎಷ್ಟು ಜನಕ್ಕೆ ಸೈಡ್ ಮೌಂಟೆಡ್ ಇಷ್ಟ ಆಗುತ್ತೆ ಮತ್ತು ಇನ್ ಡಿಸ್ಪ್ಲೇ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ it's okay. ಈ ಒಂದು ಫೋನ್ನ ಪ್ರೈಸ್ ನೋಡ್ಕೊಂಡ್ರಪ್ಪ ಅಂತಂದರೆ 15,999 ಲಾಂಚ್ ಆಗೋಂಥ ಸಾಧ್ಯತೆ ಇದೆ. ಬಟ್ ಆಫರ್ ಎಲ್ಲ ನೋಡ್ಕೊಂಡಾಗ ನಮಗೆ ಇದು ಫೋನ್ 14.5, 14,000, 15,000ಕ್ಕೆಲ್ಲ ಈ ಫೋನ್ ಸಿಗೋಂಥ ಚಾನ್ಸಸ್ ಇದೆ. ಹಾಗೇನಾದ್ರು ಇತ್ತು ಅಂತಂದರೆ ಕಣ್ಮುಚ್ಕೊಂಡು ಆರಾಮಾಗಿ ಒಂದು ಫೋನ್ನ ಪರ್ಚೇಸ್ ಮಾಡಿ. ಒಂದು ಲೆವೆಲ್ಗೆ ಅನ್ನೋದಕ್ಕಿಂತ ಈ ಮಿಡ್ ರೇಂಜ್ ಫೋನ್ಗಳಲ್ಲಿ ಈ ಬಜೆಟ್ ಕ್ಯಾಟಗಿರಿಯಲ್ಲಿ ಈ ಒಂದು ಫೋನ್ ಬೆಸ್ಟ್ ಆಪ್ಷನ್ ಕೂಡ ಆಗುತ್ತೆ. ನಾನು ನಿನ್ನೆ ಕೂಡ ಒಂದು ಹೇಳಿದೆ, ಸ್ಯಾಮ್ಸಂಗ್ F15 ಬಗ್ಗೆ ಕೂಡ ರಿವ್ಯೂ ಮಾಡಿದೆ. ಸೊ ಆ ಫೋನಲ್ಲಿ ಕೂಡ ಒಂದು ಬೆಸ್ಟ್ ಪ್ರೊಸೆಸರ್ ಕೂಡ ಇದೆ. ಇದರಲ್ಲೂ ಕೂಡ ಅಷ್ಟೇ ಸೇಮ್ ಈಕ್ವಲ್ ಅಂತಲೇ ಹೇಳ್ಬೋದು. ಯಾವುದು ಕೂಡ ನೋಡಿ ಈ ಬಜೆಟಲ್ಲಿ ಜಾಸ್ತಿ ಇದಕ್ಕಿಂತ ಒಳ್ಳೆ ಪ್ರೊಸೆಸರ್ ನಮ್ಗೆ ಸಿಗಲ್ಲ. ಬಟ್ ಇದರಲ್ಲಿ ಈ ಒಂದು ಪ್ರೊಸೆಸರ್ ಓಕೆ ಓಕೆ ಪ್ರೊಸೆಸರ್ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಫೋನ್ ಲಾಂಚಿಂಗ್ ಡೇಟ್ ಬಂದ್ಬಿಟ್ಟು ನಮಗೆ 5ನೇ ತಾರೀಕು ಮಾರ್ಚ್ ಇರುತ್ತೆ. ಸೊ ಈ ಒಂದು ಫೋನ್ ಅಷ್ಟರೊಳಗೆ ನಾವು ರಿವ್ಯೂ ಕೂಡ ಮಾಡ್ಕೊಡೋದು ನಮ್ಮ ಕರ್ತವ್ಯ. ಸೊ ನಾವು ಒಂದು ರಿವ್ಯೂನ ಕೊಟ್ಟಿದ್ದೀವಿ. ಆ್ಯಂಡ್ ಅನ್ಬಾಕ್ಸಿಂಗ್ ವಿಡಿಯೋನ ಕಾದು ನೋಡೋಣ ಅಂತ ಏನೆಲ್ಲ ಚೇಂಜಸ್ ಇರುತ್ತೆ ನಮ್ಮ ಒಂದು ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಬನ್ನಿ ವಿಡಿಯೋ ಬನ್ನಿ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. See the next one. ನಮಸ್ಕಾರ ನಮಸ್ಕಾರ.